ನಮ್ಮ ಮಂಡ್ಯ ಸಿಟಿನಲ್ಲಿರುವಂತಹ ದೊಡ್ಡ ಗಣೇಶ ಮೂರ್ತಿಗಳನ್ನು ನೋಡ್ಕೊಂಡು ಬರೋಣ ಬನ್ನಿ. ಇದು ಬಂದಿಗೌಡ ಲೇಔಟ್ನಲ್ಲಿರುವಂತಹ ಗಣೇಶ ತುಂಬಾ ಅದ್ಧೂರಿಯಾಗಿ ದೊಡ್ಡ ವಿಗ್ರಹವನ್ನೇ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೂಪರಾಗಿದೆ. ನಾನು ಹೋಗಿ ನೋಡ್ಕೊಂಡು ಬಂದೆ. ಸೊ ಅದಾದಮೇಲೆ ನೆಕ್ಸ್ಟು ಪಯಣ ಬಂದು ಕಲ್ಲಳ್ಳಿ APMC ಪಕ್ಕ. ಇದು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ ಕಡೆ ಈ ಕಡೆ ಒಂದು ದೇವರುಗಳ ವಿಗ್ರಹಗಳನ್ನ ಇಟ್ಟು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಕಲ್ಲಳ್ಳಿ APMC ಪಕ್ಕ ಇಟ್ಟಿರೋದು ಸೂಪರಾಗಿದೆ. ಗಣೇಶ ಮೂರ್ತಿನೂ ಕೂಡ ತುಂಬ ದೊಡ್ಡದಾಗಿದೆ. ಅಷ್ಟೇ ಒಂದು ಭಕ್ತಿಯಿಂದ ಒಂದು ಗಣೇಶ ಮೂರ್ತಿಯನ್ನು ಸ್ಥಾಪನೆ ಮಾಡಿದ್ದಾರೆ. ಸೊ ನಾನು ಅದನ್ನೂ ನೋಡ್ಕೊಂಡು ಬಂದೆ. ಆ ಕಡೆ ಈ ಕಡೆ ಎರಡು ಸೈಡು ಇದೆ. ಡೆಕೋರೇಷನ್ನು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿಯ ಮಾಡಿರುವಂಥ ಯುವಕರಿಗೆ ಒಳ್ಳೇದಾಗಲಿ, ವಿಘ್ನೇಶ್ವರ ಒಳ್ಳೇದನ್ನು ಮಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ವಿಘ್ನೇಶ್ವರ. ನೋಡಿ, ಆ ಕಡೆ ಈ ಕಡೆ ತುಂಬಾ ಚೆನ್ನಾಗಿ ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು ನನಗಿದು. ನೋಡಿ, ಪ್ರತಿಯೊಂದು ದೇವರ ಒಂದು ಮೂರ್ತಿಯನ್ನು ಅಲ್ಲಿ ಇಟ್ಟಿದ್ದಾರೆ. ಅದಾದ ಮೇಲೆ ಮುಂದಿನ ಪಯಣ ಅಲ್ಲೇ ಕಲ್ಲಳ್ಳಿಯಿಂದ APMCಯಿಂದ ಮುಂದಕ್ಕೆ VV ನಗರ ಅಂತ ಬರುತ್ತೆ, 13ನೇ ಕ್ರಾಸು, ಅಲ್ಲಿಗೆ ಹೋಗಿದ್ದೆ. ಅಲ್ಲೂ ಕೂಡ ಒಂದು ದೊಡ್ಡ ಒಂದು ಗಣೇಶನ್ನೇ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದಾದಮೇಲೆ ಮುಂದೆ ಅಲ್ಲೇ ಕಲ್ಲಳ್ಳಿ VV ನಗರದಲ್ಲೇ ಇನ್ನೊಂದು ಗಣೇಶ ಮೂರ್ತಿ ಇದೆ. ಸೊ ಅದನ್ನೂ ನೋಡಿಕೊಂಡು ಹೊರಟೆ. ಅದಾದ ಮೇಲೆ ಮುಂದಕ್ಕೆ ಹೋಗ್ತೀನಿ ನೋಡಿ, ಅದು ಇರೋದು ಸೂಪರಾಗಿದೆ. ಆ ಒಂದು ಗಣೇಶ ಮೂರ್ತಿನ ತುಂಬಾ ಇಷ್ಟ ಆಯ್ತು ನನಗೆ. ನೋಡಿ ಯಾವ ರೀತಿ ಇದೆ ಅಂತ. ಅವರು ಕೂಡ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ನೋಡಿ, ಕುದುರೆಯ ಮೇಲೆ ಗಣೇಶ ನಿಂತಿರುವಂಥದ್ದು ಸೂಪರಾಗಿದೆ. ತುಂಬಾ ಇಷ್ಟ ಆಯಿತು. ನೋಡಿದ ತಕ್ಷಣ ಏನೋ ಒಂದು ರೀತಿ ಸಂತೋಷ ಆಯಿತು. ಸೊ ಅದನ್ನೂ ನೋಡಿಕೊಂಡೆ, ತುಂಬಾ ಚೆನ್ನಾಗಿದೆ. ಅಲ್ಲಿ ಕೂಸಿರುವಂಥ ಯುವಕರಿಗೂ ಒಳ್ಳೇದು ಮಾಡಲಿ ಗೌರಿ ಗಣೇಶ. ನೋಡಿ ಎಷ್ಟು ಚೆನ್ನಾಗಿದೆ. ವಾ, ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅನ್ನಿಸ್ತು. ಅದಾದಮೇಲೆ ಬಂದಿದ್ದು ನಮ್ಮ ಹೊಸಳ್ಳಿನಲ್ಲಿ ಕರ್ಣ ಬಾಯ್ಸ್ ಅಂದ್ಬಿಟ್ಟು ಹುಡುಗರು ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಮ್ಮ ಮಾದಪ್ಪನ ಮೇಲೆ ಗಣೇಶ ಕೂತಿರೋ ರೀತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದು ತುಂಬ ಚೆನ್ನಾಗಿದೆ. ಅದಾದಮೇಲೆ ಅಲ್ಲೇ ಹೊಸಳ್ಳಿ ಹುಡುಗರು ಕರ್ಣ ಬಾಯ್ಸ್ ಕೂರಿಸಿರೋ ಹಿಂಭಾಗನೇ ಕೂರಿಸಿದ್ದಾರೆ. ಅದು ಕೂಡ ತುಂಬಾ ದೊಡ್ಡ ಒಂದು ಗಣೇಶ ಮೂರ್ತಿನೇ ಕೂರಿಸಿದ್ದಾರೆ. ಸೊ ಅಲ್ಲೂ ಹೋಗಿ ನೋಡ್ಕೊಂಡು ಬಂದೆ, ಅದು ಕೂಡ ತುಂಬಾ ಚೆನ್ನಾಗಿದೆ. ಅದಾದಮೇಲೆ ವಿನಾಯಕ ಗೆಳೆಯರ ಬಳಗ ಅಂತ, ಅದು ಕೂಡ ಹೊಸಳ್ಳಿನಲ್ಲೇ ಇರೋದು. ಸೊ ಅದು ಕೂಡ ತುಂಬಾ ವಿಶಾಲವಾದ ಜಾಗ, ದೊಡ್ಡ ಗಣೇಶನ್ನೇ ಕೂರಿಸಿದ್ದಾರೆ. ಸೊ ಇವರೆಲ್ಲರಿಗೂ ಆ ವಿಘ್ನೇಶ್ವರ ಒಳ್ಳೇದು ಮಾಡಿ, ಎಲ್ರಿಗೂ ಗಣೇಶ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ.